ಸ್ತ್ರೀಯರು ಮೊದಲು ಮನೆಯಲ್ಲಿ ಶುರು ಮಾಡಿರ್ತಾರೆ ಧರ್ಮಾಚರಣೆ, ಆದ್ರಿಂದ ಪುರುಷರು ಮತ್ತೆ ಬದಲಾಗ್ತಾರೆ. ಈ ತರ ತುಂಬಾ ಘಟನೆಗಳನ್ನ ಹಿಂದಿನ ದಿವಸ ನೋಡ್ತಾ ಇದೀವಿ. ಅದರ ಮಧ್ಯದಲ್ಲಿ ಒಬ್ಬ ಕೌಶಿಕ ಅನ್ನೋ ಒಬ್ಬ ಬ್ರಾಹ್ಮಣನ ಘಟನೆಯನ್ನ ಹೇಳ್ತಾ ಮಹಾಭಾರತ. ಅಲ್ಲಿ ಹೇಳ್ತಾ ಪಾತಿವ್ರತ್ಯಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಹೇಳ್ತಾರೆ. ಅವನು ಒಂದು ಕಾಡಿನ ಮಧ್ಯದಲ್ಲಿ ಕೂತಿರ್ತಾನೆ, ಒಂದು ಮರದ ಕೆಳಗಡೆ ನೆರಳಲ್ಲಿ ಕೂತಿರ್ತಾನೆ. ತುಂಬಾ ತಾಪ, ಬಿಸಿಲಾಗೋಗಿದೆ, ತಾಪಕ್ಕೆ ಕೂತಿರ್ತಾನೆ. ಅವನ ತಲೆ ಮೇಲೆ ಈ ಮರದ ಮೇಲಿರೋ ಒಂದು ಪಕ್ಷಿ ಮಲ ಮೂತ್ರ ವಿಸರ್ಜನೆ ಮಾಡ್ತು, ತಲೆ ಮೇಲೆ ಬಿತ್ತು. ಒಂದ್ಸಲಿ ಕೆಂಡಾಮಂಡಲ ಆಗೋಯ್ತು ಇವನಿಗೆ. ಗಾಡಿಲಿ ಹೋಗ್ಬೇಕಾದ್ರೆ ಬೀಳ್ತಾ ಇರುತ್ತೆ, ಏನ್ ಅನ್ಸತ್ ನಮ್ಗೆ, ಛೋ ಅಂತ ಬೈಕೊಂಡು ಹೋಗ್ತೀವಿ. ಏನ್ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇದೊಂದು ಬೇರೆ, ನನ್ನ ತಲೆ ಮೇಲೆ ಇದೆ, ನನ್ನ ತಲೆ ಮೇಲೆ ಬಿತ್ತು, ನನ್ನ ಬಟ್ಟೆ ಮೇಲೆ ಬಿತ್ತು, ಛೇ ಛೇ ಅಂತ ಒಂದು ಅನ್ಕೊಂಡವ್ರು ಇದೀವಿ ನಾವು ಸಾಮಾನ್ಯವಾಗಿ. ಈ ತಪಸ್ವಿ ಬ್ರಾಹ್ಮಣ ತನ್ನ ತಲೆ ಮೇಲೆ ಬಿದ್ದರೆ ಎಷ್ಟು ಸಿಟ್ಟು ಬರ್ಲಿಕ್ಕಿಲ್ಲ. ಕೆಂಪಾಯ್ತಂತೆ ಕಣ್ಣು, ಮೇಲಕ್ಕೆ ನೋಡಿದ ಕೂಡಲೇ ಒಂದೇ ನಿಮಿಷ ಏನದು, ಆ ಹಕ್ಕಿ ಹಕ್ಕಿಯಾಗಿ ಉಳಿಲಿಲ್ಲ, ಸುಟ್ಟೋಯ್ತಂತ ಹಕ್ಕಿ. ಆಯ್ತು, ಮುಂದಕ್ಕೆ ಹೋದ. ಅವನು ಹೇಗೆ ಬದುಕೋನು, ಭಿಕ್ಷಾಟನೆ ಮಾಡಿ ಬದುಕೋನು ಇವನು. ಭಿಕ್ಷಾಟನೆ ಮಾಡ್ಲಿಕ್ಕೆ ಶುರು ಮಾಡ್ದ. ಮನೆ ಮನೆಗೆ ಹೋದ, ಒಂದ್ ಮನೆಗೆ ಹೋದ. ಹೋದಾಗ ಕೂಗದ, ಭಿಕ್ಷೆಯನ್ನ ಹಾಕಿ ಅಂತ. ಓಡ್ ಬಂದು ಅಲ್ಲಿರೋ ಪತಿವ್ರತ ಸ್ತ್ರೀ ಓಡ್ ಬಂದು ಹಾಕ್ಬೇಕು ಅಂತ ಬಂದು, ಅಷ್ಟೊತ್ತಿಗೆ ಯಾವಾಗ ಇವನು ಬಂದ ಅಷ್ಟೊತ್ತಿಗೆ ತನ್ನ ಗಂಡನೂ ಬಂದಿದ್ದ. ಹಸಿವು ಗಂಡನಿಗೆ, ಭಿಕ್ಷುಕನಿಗೆ ಮೊದಲು ಹಾಕ್ಬೇಕಾ? ಭಿಕ್ಷುಕ ಅಂದ್ರೆ ಒಂದು ಭಿಕ್ಷುಕ ಅಂದ್ರೆ ನಮ್ಮ ಈ ಕಾಲದಲ್ಲಿ ನಾವು ಭಿಕ್ಷುಕ ಅನ್ನೋ ಶಬ್ದ ಬೇರೆ ಅರ್ಥದಲ್ಲಿ ಬಳಸ್ತಾ ಇದೀವಿ. ಆದ್ರೆ ಅಲ್ಲಿ ಭಿಕ್ಷುಕ ಅಂದ್ರೆ ಭಿಕ್ಷಾವೃತ್ತಿಯಿಂದ ಜೀವನ ನಡೆಸೋದು ತುಂಬಾ ಕಷ್ಟ. ಅವರು ತುಂಬಾ ವಿದ್ವಾಂಸರು, ಒಳ್ಳೆ ಜ್ಞಾನಿಗಳು, ಆದ್ರೂ ಆ ರೀತಿ ಭಿಕ್ಷಾಟನ ವೃತ್ತಿಯಲ್ಲಿತ್ತು ಬದುಕ್ತಾ ಇರ್ತಾರಷ್ಟೇ. ಸರಿ, ಗಂಡನಿಗೆ ಹಾಕ್ಬೇಕಾ ಇವನಿಗೆ ಹಾಕ್ಬೇಕಾ ಮೊದಲು? ಗಂಡ ಹಸುಕೊಂಡು ಬಂದಿದ್ದಾನೆ, ಸುಮ್ಮನೆ ಬಂದಿಲ್ಲ. ಏನ್ ಮಾಡ್ದು, ಮೊದಲು ಉಪಚಾರ ಮಾಡ್ಬೇಕು ಅಂತ ಗಂಡನ ಕಡೆ ತಕ್ಷಣ ಹೋಯ್ತು ಅವಳ ತಲೆ. ಗಂಡನ ಒಳಗಡೆ ಕರ್ಕೊಂಡು ಬಂದು ಕೂಡಿಸಿ ಉಪಚಾರ ಮಾಡ್ಲಿಕ್ಕೆ ಶುರು ಮಾಡೋದು. ಇವನು ಸ್ವಲ್ಪ ಹೊತ್ತು ಕಾದ. ಅದೇನಂದ್ರೆ ಭಿಕ್ಷಾಟನೆ ಮಾಡ್ಬೇಕಾದ್ರೆ ಒಂದು ಗಂಟೆ, 2 ಗಂಟೆ, 3 ಗಂಟೆ ನಿಲ್ಲೋಂಗಿಲ್ಲ. ಈ ಹಸುವಿನಿಂದ ಹಾಲನ್ನ ಕರೀತಾರಲ್ಲ, ಎಷ್ಟೋ ಅಷ್ಟು ಕಾಲ ಮಾತ್ರ ಇರ್ಬೇಕಂತೆ. ಈಗಿನ ಕಾಲದಲ್ಲಿ ನಾವು ನೋಡ್ತೀವಿ, ಹಸುವಿನಿಂದ ಹಾಲು ಕರಿಯೋ ಗಂಟೆನ ಮಷೀನ್ ಹಾಕಿ ಇಟ್ಬಿಟ್ಟಿರ್ತಾರೆ. ಎಷ್ಟು ಕಷ್ಟ, ಅದು ಎಷ್ಟು ಗಂಟೆನೋ, ಆ ಹಸುವಿಗೆ ಎಷ್ಟು ತೊಂದರೆನೋ, ಏನ್ ಕತೆನೋ, ಅದೆಲ್ಲ ಆಂದೋಲನಗಳನ್ನ ನಾವು ಇಂದಿನ ದಿವಸ ನೋಡ್ತಾ ಇದೀವಿ. ಹಸುವಿನ ರಕ್ಷಣೆ ಆಗ್ಬೇಕಾಗಿದೆ, ಅದಿರ್ಲಿ. ಅಂತೂ ಭಿಕ್ಷಾಟನೆ ಮಾಡ್ಬೇಕಾದ್ರೆ ಒಂದಿಷ್ಟು ಕಾಲ ಮಾತ್ರ. ಅವ್ನ ಸಮಯ ಮೀರ್ ಹೋಯ್ತು. ಮೊದಲೇ ಹಕ್ಕಿ ಹಾಕಿದ್ದು ಸಿಟ್ಟಿತ್ತು, ಸುಟ್ಟು ಹಾಕಿದ್ದ, ತಡಿ ತಡಿ ಮಾಡ್ತೀನಿ ಅಂತ ಕಾಯ್ತಾ ಇದ್ದ ಮನಸ್ಸಿಗೆ. ನನಗೆ ಭಿಕ್ಷೆ ಹಾಕ್ಲಿಲ್ಲ ನೀನು ಅಂತ ಅವನು ಶುರು ಮಾಡ್ದ. ನಾನು ಬಂದಿದ್ದೀನಲ್ಲ ಅತಿಥಿಯಾಗಿ, ನನಗೆ ಉಪಚಾರ ಮಾಡಿದೆ ನಿನ್ನ ಗಂಡ ಮುಖ್ಯನಾ ಅಂತ. ಇದು ಮಾಡಿದ ಕೂಡಲೇ ಅವಳಿಗೆ ಅವಾಗ ಎಚ್ಚರ ಆಯ್ತು. ಆಕ್ಚುಲಿ ಅವಳು ಮುಳುಗ್ಬಿಟ್ಟಿದ್ಲು, ತನ್ನ ಪತಿ ಸೇವೆಯಲ್ಲಿ ಮುಳುಗ್ಬಿಟ್ಟಿದ್ಲು. ಮುಳುಗಿದ್ದೆ ತಡ ಎದ್ದು ಓಡಿ ಬರ್ತಾಳಂತೆ. ಅಯ್ಯಯ್ಯೋ ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಓಡ್ ಬರ್ತಾಳೆ. ಓಡ್ ಬಂದು ಕ್ಷಮಿಸಿ, ನಾನು ತಪ್ಪು ಮಾಡಿದೆ, ನಾನು ನನ್ನ ಗಂಡನಿಗೆ ಪೋಷಣೆ ಮಾಡ್ಬೇಕಂತ ಹಸಿದಿದ್ದ, ನಾನೇನೋ ಹಸಿದೆ ಹಾಗೆ ಸುಮ್ಮನೆ ಬಂದಿದ್ದ ಅಂತ ಸಹಜವಾಗಿ ಅವನಿಗೆ ಸಿಟ್ಟು ಬಂದೇ ಬರುತ್ತೆ. ಹಾಗೆ ಕೇಳಿದ್ನಂತೆ. ಆಗ ಒಂದೆರಡು ಮಾತು ಹೇಳಿದ್ಲು, ಮೂರನೇ ಮಾತು ಹೇಳ್ತಾಳಂತೆ, ನೀವು ಮಹಾತ್ಮರು ಅಂತ ನನಗೆ ಗೊತ್ತಿದೆ, ಆದ್ರೆ ನೀವು ಆ ಮರದ ಮೇಲಿರೋ ಆ ಹಕ್ಕಿ ಹಾಕಿದಾಗ ಸುಟ್ಟಿದ್ರಲ್ಲ, ಸುಟ್ಟಾಕಿದ್ರಲ್ಲ, ಆ ಥರ ನನ್ನನ್ನು ಸುಟ್ಟಾಕ್ತೀರಿ ಅಂತ ಅನ್ಕೊಂಡೆ, ಅದು ನಿಮ್ಮ ಮೂರ್ಖತನ, ಅದಾಗಲ್ಲ ಹೋಗಿ ಅಂತ ಅಂದಂತೆ. ಅನ್ನೋ ತಂಗ ಮರ್ಯಾದೆ ಕೊಡೋ ತಂಗ ಕೊಟ್ಲು. ಆಮೇಲೆ ಈ ಮಾತು ಕೇಳಿದ ಕೂಡಲೇ ಅವನಿಗೆ ತಲೆ ತಿರುಗಿ ಬೀಳ್ಬೇಕು ಹಂಗಾಯ್ತು. ಅವನಿಗೆ ಅಹಂಕಾರ ಎಲ್ಲ ಇಳಿದೋಯ್ತಂತೆ. ಇವಳಿಗೆ ಹೇಗೆ ಗೊತ್ತಾಯ್ತು ನಾನು ಆ ಕಾಡಿನಲ್ಲಿ ಇರೋದು, ಅಲ್ಲಿ ಈ ಘಟನೆ ನಡೆದಿದ್ದು, ಇವಳಿಗೆ ಇಲ್ಲಿ ಒಳಗಡೆ ಇದ್ದಂಗೆ ಗೊತ್ತಾಯ್ತು ಅಂತ. ಅವನು ಕ್ಷಮಿಸಿ ಅಂತ ಕೇಳಿ ಅವನು ಪ್ರಾರಂಭ ಮಾಡ್ತಾನಂತೆ. ನಿಮ್ ಹೆಂಗ್ ಗೊತ್ತಾಯ್ತು ನಿನಗೆ ಅದನ್ನು ಮೊದಲು ಹೇಳು ಅಂತ. ಏನಿಲ್ಲ, ಇದು ನನ್ನ ಪಾತಿವ್ರತ್ಯದ ಪ್ರಭಾವ ಅಂತ ಹೇಳಿದಂತಷ್ಟೇ. ನಾನು ನನ್ನ ಜೀವನದಲ್ಲಿ ಪತಿಗೆ ಮಾಡಿದ ಸೇವೆ ನಿಷ್ಕಲ್ಮಶವಾಗಿ ಏನ್ ಮಾಡಿದೆ, ಬೇರೆ ಎಲ್ಲೂ ಚಿಂತನೆ ಇಲ್ಲದೆ, ಕೆಟ್ಟ ಚಿಂತನೆ ಇಲ್ಲದೆ, ಆ ಶಕ್ತಿ ನನಗೆ ಹೀಗಾಗಿದೆ, ಅದಕ್ಕೋಸ್ಕರ ಹೇಳಿದೆ. ಅದು ನೀವು ಸುಮ್ಮನೆ, ನಾನು ಆ ಪಾತಿವ್ರತ್ಯ ತಪಸ್ಸು ಏನಿತ್ತಲ್ಲ ಅದು ನಾನು ಹಾಳು ಮಾಡ್ಕೊಳ್ಳಿಲ್ಲ, ನೀವು ನಿಮ್ಮ ತಪಸ್ಸನ್ನ ಒಂದೇ ನಿಮಿಷದಲ್ಲಿ ಹಾಳು ಮಾಡ್ಕೊಂಡ್ರಿ ಅಂತ ಸಿಟ್ಟು ಮಾಡ್ಕೊಳ್ಬಾರ್ದಂತೆ. ತುಂಬಾ ಪುಣ್ಯ ಸಂಪಾದನೆ ಮಾಡಿ ಒಬ್ರ ಮೇಲೆ ಕೂಗಾಡ್ ಹೋಗ್ಬಿಟ್ಟು.